ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು P S I questions paper two thousand nineteen ಎರಡು ಸಾವಿರದ ಇಪ್ಪತ್ತರ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆ ಭಾಗ ಟೂ ಬಗ್ಗೆ ಡಿಸ್ಕಷನ್ ಮಾಡೋಣ. ಈಗ ಒಂದೊಂದು ಕ್ವಶನ್ಸ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಮೊದಲನೇ ಕ್ವಶನ್, ಭಾರತದಲ್ಲಿ ಸ್ಥಳೀಯವಾಗಿ ನಿರ್ಮಿಸಲ್ಪಟ್ಟ ಪರಮಾಣು ವಿದ್ಯುತ್ ಕೇಂದ್ರ ಯಾವುದು? ಅಂದ್ರೆ ಭಾರತದಾಗಿ ಪ್ರಪ್ರಥಮವಾಗಿ ಸ್ಥಳೀಯವಾಗಿ ನಿರ್ಮಿಸಲ್ಪಟ್ಟ ಪರಮಾಣು ವಿದ್ಯುತ್ ಕೇಂದ್ರ ಯಾವುದಂತ ಕೇಳಿದ್ದಾರೆ. ಇದರಲ್ಲಿ ಆಯ್ಕೆ ಫಸ್ಟ್ನೇದು A Kalpakkam, B Narora, C Rawatbhata, D Tarapur. ಇದು ಸರಿಯಾದ ಉತ್ತರ ಯಾವುದಂದ್ರೆ ಕಲ್ಪಕಂ. ಯಾವ್ದು ಸರಿಯಾದ ಉತ್ತರ? ಕಲ್ಪಕಂ. ನೆಕ್ಸ್ಟ್ ಎರಡನೇ ಕ್ವಶನ್ ನೋಡೋಣ. ಇದು ಅಥವಾ ಇದರ ವಿವರಣೆ, ಇದು ಆಪ್ಷನ್ಸ್ ಏನಿದಾವಲ್ಲ ನಾಲ್ಕು, ಕಲ್ಪಕಂ, ನರೋರ, ರಾವತ್ ಭಟ್ ಮತ್ತು ತಾರಾಪುರ್, ಇದ್ರ ಬಗ್ಗೆ ಸ್ವಲ್ಪ ಬ್ರೀಫ್ ಆಗಿ ಮಾಹಿತಿ ತಿಳ್ಕೋಣ. ಭಾರತದಲ್ಲಿ ಸ್ಥಳೀಯವಾಗಿ ಸ್ಥಳೀಯವಾಗಿ ತಮಿಳುನಾಡಿನ ಕಲ್ಪಕಂ ಪರಮಾಣು ವಿದ್ಯುತ್ ಕೇಂದ್ರವು ಸ್ಥಾಪನೆಗೊಂಡಿತ್ತು. ಇದು ಇದು ಫಸ್ಟ್ ಏನದಂದ್ರೆ ಭಾರತದಲ್ಲಿ ಸ್ಥಳೀಯವಾಗಿ ತಮಿಳುನಾಡಿನ ಇಲ್ಲಿ ತಮಿಳುನಾಡಿನ ಕಲ್ಪಕಂನಲ್ಲಿ ಪರಮಾಣು ವಿದ್ಯುತ್ ಕೇಂದ್ರವು ಸ್ಥಾಪನೆಗೊಂಡಿತ್ತು. ಓಕೆನಾ? ಈ ವಿದ್ಯುತ್ ಕೇಂದ್ರ ಏನದಲ್ಲ, ಸುಮಾರು ಐನೂರು ಮೆಗಾವ್ಯಾಟ್ ಪ್ರೋಟೋಟೈಪ್ ತ್ವರಿತ ರಿಯಾಕ್ಟರ್ ಎನಿಸುತ್ತದೆ. ಇದು ಐನೂರು ಮೆಗಾವಾಟ್ ವರೆಗೆ ಉತ್ಪಾದನೆ ಮಾಡುತ್ತದೆ. ನಂತರ ಈ ಸ್ಥಾವರದ ಜವಾಬ್ದಾರಿಯನ್ನು ಇಂದಿರಾ ಗಾಂಧಿ ಅಣು ಸಂಶೋಧನಾ ಕೇಂದ್ರ ನಿರ್ವಹಣೆ ಮಾಡುತ್ತದೆ. ಇದರ ಜವಾಬ್ದಾರಿ ಎಲ್ಲ ಅಂದ್ರೆ ಇದ್ರ ಎಲ್ಲ ಕೆಲಸ ಕಾರ್ಯಗಳ ಬಗ್ಗೆ ನಿರ್ವಹಣೆ ಮಾಡೋದು ಯಾವ್ದಂದ್ರೆ ಇಂದಿರಾ ಗಾಂಧಿ ಅಣು ಸಂಶೋಧನಾ ಕೇಂದ್ರ. ಓಕೆ, ಪರಮಾಣು ವಿದ್ಯುತ್ ಕೇಂದ್ರಗಳು ಯುರೇನಿಯಂ, ಥೋರಿಯಂ, ರೇಡಿಯಂ ನಂತ ವಿಕಿರಣ ವಸ್ತುಗಳನ್ನು ಇಂಧನವಾಗಿ ಬಳಸಿಕೊಂಡು ನಿಯಂತ್ರಿತ ಬೈಜಿಕ ವಿದಳನ ತತ್ವದ ಆಧಾರದ ಮೇಲೆ ವಿದ್ಯುತ್ತನ್ನು ಉತ್ಪಾದಿಸುತ್ತದೆ. ಇದೇನಾಗುತ್ತಂದ್ರೆ ಪರಮಾಣು ವಿದ್ಯುತ್ ಕೇಂದ್ರಗಳು ಯುರೇನಿಯಂ, ಥೋರಿಯಂ, ರೇಡಿಯಂ ನಂತ ವಿಕಿರಣ ವಸ್ತುಗಳನ್ನು ಇಂಧನವಾಗಿ ಬಳಸಿಕೊಂಡು ನಿಯಂತ್ರಿತ ಬೈಜಿಕ ವಿದಳನ ತತ್ವದ ಆಧಾರದ ಮೇಲೆ ವಿದ್ಯುತ್ತನ್ನು ಉತ್ಪಾದಿಸುತ್ತದೆ. ಇವುಗಳನ್ನು Nuclear Power Corporations of India Limited ಅಂದ್ರೆ N P C I L ನಿಯಂತ್ರಿಸುತ್ತದೆ. ಇದು ನಿಯಂತ್ರಣ ಮಾಡೋದು ಯಾವುದು? N P C I L. ದೇಶದ ಅತಿ ಪ್ರಾಚೀನ ವಿದ್ಯುತ್ ಸ್ಥಾವರ ಮಹಾರಾಷ್ಟ್ರದ ತಾರಾಪುರ್. ಇದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾರ್ಯಾರಂಭ ಮಾಡಲಾಗಿದೆ. ಫಸ್ಟ್ ಇಡೀ ಭಾರತ ದೇಶದಲ್ಲಿ, ಇಂಡಿಯಾದಲ್ಲಿ ಯಾವುದು ಇಂಡಿಯಾದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಫಸ್ಟ್ ಯಾವುದು ಫಸ್ಟ್ ಮಹಾರಾಷ್ಟ್ರದ ತಾರಾಪುರದಲ್ಲಿ ತಾರಾಪುರದಲ್ಲಿ ಏನಾದ್ರು ಕಾರ್ಯಾರಂಭ ಆರಂಭಿಸಲಾಯಿತು. ಫಸ್ಟ್ ಎಲ್ಲಿ? ಮಹಾರಾಷ್ಟ್ರದ ತಾರಾಪುರದಲ್ಲಿ. ನೆಕ್ಸ್ಟ್ ಈಗ ಭಾರತದಲ್ಲಿ ಭಾರತದಲ್ಲಿರುವ ಪರಮಾಣು ವಿದ್ಯುತ್ ಸ್ಥಾವರಗಳು ಯಾವ್ಯಾವ ಅಂತೇಳಿ ಫಸ್ಟ್ ಅಂದ್ರೆ ಒಂದೊಂದು ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಇದೆ ಅದರ ಬಗ್ಗೆ ತಿಳ್ಕೊಳ್ಳೋಣ. ಇವಾಗ ಕರ್ನಾಟಕದಾಗ ಯಾವ್ದು ಕೈಗೆ ಅಂತೇಳಿ ಎರಡ್ ಸಾವಿರದಾಗ ಈ ವಿದ್ಯುತ್ ಪರಮಾಣು ವಿದ್ಯುತ್ ಸ್ಥಾವರ ಆರಂಭವಾಗ್ತೈತೆ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ, ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಇದೆ. ನೆಕ್ಸ್ಟ್ ನೆಕ್ಸ್ಟ್ ಕಾಕ್ರಾಪುರ ಸಾವಿರದ ಒಂಬೈನೂರ ತೊಂಬತ್ತೆರಡರಾಗ ಗುಜರಾತ್ ರಾಜ್ಯದಾಗ ಸೂರತ್ ಎಂಬ ಪ್ರದೇಶದಲ್ಲಿ ಆ, ಪ್ರಾರಂಭಿಸಲಾಗಿದೆ. ನೆಕ್ಸ್ಟ್ ತಮಿಳುನಾಡಿನಾಗ ತಮಿಳುನಾಡಿನಲ್ಲಿ ಕಲ್ಪಕಂ ಎಂಬದಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ, ಎಷ್ಟಾಗ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತಮಿಳುನಾಡಿನ ಕಲ್ಪಕಂನಲ್ಲಿ. ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಾಗ ರಾಜಸ್ಥಾನದಾಗ, ಇದ್ರ ಹೆಸರು ಏನಂದ್ರೆ ಯಾವ ಸ್ಥಳ ಅಂದ್ರೆ ರಾವತ್ ಭಟ್ ಅಂತೇಳಿ ರಾಜಸ್ಥಾನದಾಗ ಪ್ರಾರಂಭ ಮಾಡ್ತಾರೆ. ಆಮೇಲೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತಾರಾಪುರ, ಇದು ಎಲ್ಲಿ ಬರ್ತೈತೆ? ಮಹಾರಾಷ್ಟ್ರ. ಮಹಾರಾಷ್ಟ್ರ ಫಸ್ಟ್ ಭಾರತ ದೇಶದಲ್ಲಿ ಇಲ್ಲಿ ನೋಡಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಾಗ ಮಹಾರಾಷ್ಟ್ರ ತಾರಾಪುರದಲ್ಲಿ ಫಸ್ಟ್ ಪ್ರಾರಂಭ ಮಾಡ್ತೈತೆ. ನೆಕ್ಸ್ಟ್ ಹತ್ತೊಂಬತ್ ನೂರ ತೊಂಬತ್ತೊಂದರಾಗ ನರೋರಾ ಎಂಬುದ ಎಂಬ ಪ್ರದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ. ನೆಕ್ಸ್ಟ್ ಕೂಡುಕುಲಂ ಅಂತೇಳಿ ಇದೆಲ್ಲಿ ತಮಿಳುನಾಡದಾಗ ಬರ್ತೈತೆ. ತಮಿಳುನಾಡು ಕೂಡುಕುಳಂ ಮತ್ತು ಕಲ್ಪಕಂ ಇವೆರಡು ನೋಡಿ ತಮಿಳುನಾಡದಾಗ ಬರ್ತವೆ. ಒಂದು ಕರ್ನಾಟಕದ, ಇದು ಯಾವುದು? ಕೈಗಾ. ಓಕೆ, ನೆಕ್ಸ್ಟ್ ಕೈಗಾವು ಕರ್ನಾಟಕದಲ್ಲಿರುವ ಏಕೈಕ ಅಣುವಿದ್ಯುತ್ ಸ್ಥಾವರವಾಗಿದೆ. ಇದು ಇದೊಂದೇ ಮಾತ್ರ ಈಗ ಕರ್ನಾಟಕದಲ್ಲಿರುವಂತಹ ಅಣುವಿದ್ಯುತ್ ಸ್ಥಾವರ ಯಾವುದಂದ್ರೆ ಕೈಗಾ. ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಬಳಿಯ ಕಾಳಿ ನದಿಯ ಎಡದಂಡೆಯಲ್ಲಿ ಕಂಡು ಬರುತ್ತೆ. ಕಾಳಿ ನದಿ ಇದೆಯಲ್ಲ, ಇದ್ರ ಎಡದಂಡೆಯಲ್ಲಿ ಎಡದಂಡೆಯಲ್ಲಿ ಕಂಡು ಬರ್ತದೆ. ಕೈಗಾದ ಒಂದನೇ ಘಟಕವು ಒಂಬೈನೂರ ಅರವತ್ತೆರಡು ದಿನಗಳ ಕಾಲ ನಿರಂತರವಾಗಿ ವಿದ್ಯುತ್ ಉತ್ಪಾದನೆ ಮಾಡಿ ದೇಶದಲ್ಲಿ ದೇಶದಲ್ಲಿ ನಿರಂತರವಾಗಿ ಅತಿ ಹೆಚ್ಚು ದಿನಗಳ ಕಾಲ ವಿದ್ಯುತ್ ಉತ್ಪಾದನೆ ಮಾಡಿದ ಅಣುಸ್ಥಾವರವೆಂದು ದಾಖಲೆ ನಿರ್ಮಿಸಲಾಗಿದೆ. ಸುಮಾರು ನಿರಂತರವಾಗಿ ಕೈಗಾ ಒಂದನೇ ಘಟಕ, ಕೈಗಾದಲ್ಲಿರುವಂತಹ ಒಂದನೇ ಘಟಕ ಏನದಂದ್ರೆ ಇದು ಒಂಬೈನೂರ ಅರವತ್ತು ಎರಡು ದಿನಗಳ ಕಾಲ ಏನ್ ಮಾಡ್ತೀವಿ ಉತ್ಪಾದನೆ ಮಾಡಿ ದೇಶದಲ್ಲಿ ನಿರಂತರವಾಗಿ ಅತಿ ಹೆಚ್ಚು ದಿನಗಳ ಕಾಲ ವಿದ್ಯುತ್ ಉತ್ಪಾದನೆ ಮಾಡಿದ ಅಣುಸ್ಥಾವರವೆಂದರೆ ಅದು ಕರ್ನಾಟಕದಲ್ಲಿರುವ ಕೈಗಾ ಅಣು ವಿದ್ಯುತ್ ಸ್ಥಾವರವಾಗಿದೆ. ನೆಕ್ಸ್ಟ್ ಎರಡನೇ ಕ್ವಶನ್ ಇವಾಗ, ಮುಲ್ಲಾ ಪೆರಿಯಾರ್ ಅಣೆಕಟ್ಟು ಯಾವ ಎರಡು ರಾಜ್ಯಗಳ ನಡುವೆ ದೀರ್ಘಕಾಲದಿಂದ ಬಾಕಿ ಉಳಿದಿರುವ ವಿಷಯವಾಗಿದೆ? ಅಂದ್ರೆ ಈ ಏನ್ ಮುಲ್ಲಾ ಪೆರಿಯಾರ್ ಅಣೆಕಟ್ಟದಲ್ಲ, ಯಾವ ಎರಡು ರಾಜ್ಯಗಳ ಮಧ್ಯೆ ಮಧ್ಯೆ ಅಂದ್ರೆ ಸಮಸ್ಯೆ ಸಮಸ್ಯೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ. ಆಯ್ಕೆ ಒಂದೇನದಂದ್ರೆ ಕರ್ನಾಟಕ ಕೇರಳ, ಆಂಧ್ರ ಪ್ರದೇಶ್ ತಮಿಳುನಾಡು, ಆಮೇಲೆ ನೆಕ್ಸ್ಟ್ ಕರ್ನಾಟಕ ತಮಿಳುನಾಡು. ಡಿ ಆಯ್ಕೆ ಏನದಂದ್ರೆ ತಮಿಳುನಾಡು ಕೇರಳ. ಇದಕ್ಕೆ ಸರಿಯಾದ ಉತ್ತರ ಯಾವುದಂದ್ರೆ ತಮಿಳುನಾಡು ಮತ್ತು ಕೇರಳ. ಯಾವುದು ಸರಿಯಾದ ಉತ್ತರ? ತಮಿಳುನಾಡು ಮತ್ತು ಕೇರಳ. ಇವಾಗ ಮುಲ್ಲಾ ಪೆರಿಯಾರ್ ಅಣೆಕಟ್ಟು ಎಂಬುದು ಕೇರಳ ಮತ್ತು ತಮಿಳುನಾಡು ರಾಜ್ಯಗಳ ನಡುವೆ ದೀರ್ಘಕಾಲದಿಂದ ಬಗೆಹರಿಯದ ವಿಷಯವಾಗಿದೆ. ಮುಲ್ಲಾ ಪೆರಿಯಾರ್ ನದಿಯು ಕೇರಳದ ಶಿವಗಿರಿ ಅರಣ್ಯದಲ್ಲಿ ಉಗಮಿಸಿ ಎರ್ನಾಕುಲಂ ಎಂಬಲ್ಲಿ ಅರಬ್ಬಿ ಸಮುದ್ರ ಸೇರುತ್ತದೆ ಮತ್ತು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಯಾಗಿದೆ. ಇದೇನದಂದ್ರೆ ಮುಲ್ಲಾ ಪೆರಿಯಾರ್ ನದಿಯು ಎಲ್ಲಿ ಬರ್ತೈತೆ ನೋಡಿ ಅಂದ್ರೆ, ಮುಲ್ಲಾ ಪೆರಿಯಾರ್ ನದಿ ಕೇರಳದ ಶಿವಗಿರಿ ಬೆಟ್ಟದಲ್ಲಿ ಉಗಮಿಸುತ್ತದೆ, ಎರ್ನಾಕುಲಂ ಎಂಬಲ್ಲಿ ಅರಬ್ಬಿ ಸಮುದ್ರ ಸೇರುತ್ತದೆ. ಈಗ ಭಾರತ ದೇಶ ಈ ತರ ಇದೆ ಅಂದ್ರೆ, ಈಗ ಪಶ್ಚಿಮ, ಪೂರ್ವ, ದಕ್ಷಿಣ, ಹೌದಾ? ಈ ಕಡೆ ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಹೌದಾ? ಇದೇನದಂದ್ರೆ ಎರ್ನಾಕುಲಂ ಎಂಬಲ್ಲಿ, ಕೇರಳದ ಎರ್ನಾಕುಲಂ ಎಂಬಲ್ಲಿ ಅರಬ್ಬಿ ಸಮುದ್ರ ಸೇರುತ್ತದೆ. ಈ ಕಡೆ ಬರ್ತೈತೆ ನೋಡಿ, ಇದನ್ನ ಈ ಕಡೆ ಬಂದು ಸೇರ್ತೈತೆ ಇದು. ಹ್ಮ್ ಈ ಕಡೆ ಬಂದು ನಿಂತೆ ಪಶ್ಚಿಮಾಭಿಮುಖ ಅಂದ್ರೆ ಪಶ್ಚಿಮ ದಿಕ್ಕಿಗೆ ಹರಿಯುವಂತ ನದಿಯಾಗಿದೆ. ಈ ಕಡೆ ಈ ಸೈಡ್ ಇರ್ತೈತೆ. ಓಕೆ, ನೆಕ್ಸ್ಟ್ ಮೂರನೇ ಕ್ವಶನ್, ಸಾವಿರದ ಏಳ್ನೂರ ಎಂಬತ್ತರಿಂದ ಸಾವಿರದ ಏಳ್ನೂರ ಎಂಬತ್ನಾಲ್ಕರ ಮಂಗಳೂರು ಒಪ್ಪಂದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ನಿಜವಲ್ಲ? ಅಂದ್ರೆ ಈ ಕೆಳಗಿನ ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರವಲ್ಲ ಅಂತೇಳಿ ಕ್ವಶನ್ಸ್ ಕೇಳಿದ್ದಾನೆ. ಅದರಲ್ಲಿ ಆಯ್ಕೆ ಎ, ಈ ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಸಮಾಪ್ತಿಗೊಂಡಿತು. ಅಂದ್ರೆ ಈ ಮಂಗಳೂರು ಒಪ್ಪಂದ ಇದೆಯಲ್ಲ, ಈ ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಸಮಾಪ್ತಿಗೊಂಡಿತು ಅಂದ್ರೆ ಕೊನೆಗೊಂಡಿತ ಅಂತ ಕೇಳಿದ್ದಾನೆ. ಎರಡನೇ ಆಯ್ಕೆ ಅಂದ್ರೆ ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರ ನಡುವಿನ ಒಪ್ಪಂದಕ್ಕೆ ಸಹಿ ಹಾಕಲಾಗಿತ್ತು. ಮೂರನೇ ಆಯ್ಕೆ, ಒಪ್ಪಂದದ ಪ್ರಕಾರ ಬ್ರಿಟಿಷರು ಮತ್ತು ಮಲಬಾರ್ ಬಿಟ್ಟು ತೆರಳಿದರು ಮತ್ತು ಕರ್ನಾಟಕ ಮೇಲೆ ಮತ್ತೆ ಹಿಡಿತ ಸಾಧಿಸಿದರು. ಡಿ ಆಯ್ಕೆ, ಒಪ್ಪಂದ ಒಂದು ನೀತಿಯಾಗಿತ್ತು ನೀತಿಯಾಗಿತ್ತು ಮತ್ತು ಬ್ರಿಟಿಷರಿಗೆ ಮಾಸಿಕ ವಿಜಯವಾಗಿತ್ತು. ಇದರಲ್ಲಿ ಯಾವುದು ಸರಿಯಾದ ಆಯ್ಕೆ ಅಲ್ಲ ಅಂತ ಕೇಳಿದರೆ ಒಪ್ಪಂದದ ಒಂದು ನೀತಿಯಾಗಿತ್ತು ಮತ್ತು ಬ್ರಿಟಿಷರಿಗೆ ಮಾಸಿಕ ಮಾಸಿಕ ವಿಜಯವಾಗಿತ್ತು. ಅಂದ್ರೆ ಮಾಸಿಕ ಅಂದ್ರೆ ತಿಂಗಳ ವಿಜಯವಾಗಿತ್ತು. ಇದು ತಪ್ಪದ, ಇದು ಕರೆಕ್ಟ್. ಯಾವುದು? ಈ ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಸಮಾಪ್ತಿಗೊಂಡು ಮುಗಿತೈತೆ. ಆಮೇಲೆ ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರ ನಡುವಿನ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು, ಅದು ಒಪ್ಪಂದ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಆಯ್ಕೆ, ಒಪ್ಪಂದ ಪ್ರಕಾರ ಬ್ರಿಟಿಷರು ಮಲಬಾರ್ ಬಿಟ್ಟು ತೆರಳಿದರು, ಮಲಬಾರ್ ಬಿಟ್ಟು ಹೋಗ್ತಾರೆ ಮತ್ತು ಅವರು ಕರ್ನಾಟಕದ ಮೇಲೆ ಯುದ್ಧ ಆ ಹಿಡಿತ ಸಾಧಿಸ್ತಾರೆ. ನೆಕ್ಸ್ಟ್ ಎರಡನೇ ಆಂಗ್ಲೋ ಮೈಸೂರು ಕದನವು ಸಾವಿರದ ಏಳುನೂರ ಎಂಬತ್ತರಿಂದ ಎಂಬತ್ನಾಲ್ಕರವರೆಗೆ ಬ್ರಿಟಿಷರು ಮತ್ತು ಹೈದರಾಲಿ ಟಿಪ್ಪು ಸುಲ್ತಾನ್ ನಡುವೆ ಏರ್ಪಟ್ಟಿತ್ತು. ಯಾವ್ದಂದ್ರೆ ಈಗ ನೋಡಿ, ಇವಾಗ ಒಂದ್ ಕಡೆ ಬ್ರಿಟಿಷರು, ಇನ್ನೊಂದ್ ಕಡೆ ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿ. ಹ್ಮ್ ಹೈದರಾಲಿ ಒಂದ್ ಕಡೆ ಇರ್ತಾರೆ. ಇವ್ರ ಮಧ್ಯೆ ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ನಾಲ್ಕರವರೆಗೆ ನಡೀತೈತೆ. ಹ್ಮ್ ಈ ಯುದ್ಧ ನಡೀತೈತಲ್ಲ. ಈ ಎರಡನೇ ಆಂಗ್ಲೋ ಮೈಸೂರು ಕದನ ಜರುಗುತ್ತಿರುವ ಸಂದರ್ಭದಲ್ಲಿ ಹೈದರಾಲಿ ಬೆನ್ನು ಪಣಿ ರೋಗದಿಂದ ಸಾವನ್ನಪ್ಪಿದರು. ಇದೇನದಂದ್ರೆ ಟಿಪ್ಪು ಸುಲ್ತಾನನ ತಂದೆ ಹೈದರಾಲಿ ಇರ್ತಾನಲ್ಲ, ಏನ್ ಮಾಡ್ತಾನಂದ್ರ ಆ ಬೆನ್ನು ರೋಗದಿಂದ ಏನ್ ಮಾಡ್ತಾನ, ಈ ಯುದ್ಧದಲ್ಲಿ ಏನ್ ಮಾಡ್ತಾನ, ಸಾವನ್ನಪ್ತಾನ. ಈ ಸಂದರ್ಭದಲ್ಲಿ ಟಿಪ್ಪು ಕದನವನ್ನು ಮುಂದುವರಿಸಿ ಸಾವಿರದ ಏಳುನೂರ ಎಂಬತ್ನಾಲ್ಕರಲ್ಲಿ ಹೆಸರಾಂತ ಮಂಗಳೂರು ಒಪ್ಪಂದವನ್ನು ಬ್ರಿಟಿಷರೊಂದಿಗೆ ಮಾಡಿಕೊಂಡನು. ಏನ್ ಮಾಡ್ತಾನಂದ್ರೆ ಸಾವಿರದ ಏಳುನೂರ ಎಂಬತ್ನಾಲ್ಕರಲ್ಲಿ ಒಂದ್ ಕಡೆ ಬ್ರಿಟಿಷರು, ಇನ್ನೊಂದ್ ಕಡೆ ಯಾರು ಟಿಪ್ಪು ಸುಲ್ತಾನ್ ಇರ್ತಾನಲ್ಲ, ಇವರಿಬ್ಬರ ಮಧ್ಯೆ ಯಾವುದು ಮಂಗಳೂರು ಒಪ್ಪಂದ, ಸಾವಿರದ ಮಂಗಳೂರು ಒಪ್ಪಂದ ಮಾಡ್ಕೊಳ್ತಾರೆ. ಈ ಮಂಗಳೂರು ಒಪ್ಪಂದ ಮುಖಾಂತರ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಅಲ್ಲಿ ಕೊನೆಗೊಳ್ಳುತ್ತೆ. ಈ ಒಪ್ಪಂದನ್ವಯ ಎರಡನೇ ಆಂಗ್ಲೋ ಮೈಸೂರು ಕದನ ಸಮಾಪ್ತಿ ಆಯಿತು. ಈ ಒಪ್ಪಂದನ್ವಯ ಬ್ರಿಟಿಷರು ಮಲಬಾರ್ ಪ್ರದೇಶಗಳನ್ನು ಬಿಟ್ಟು ತೆರಳಿದರು ತೆರಳಿದರು ಹಾಗೂ ಕರ್ನಾಟಕ ಪ್ರದೇಶಗಳ ಮೇಲೆ ನಿಯಂತ್ರಣವನ್ನು ಸಾಧಿಸಿದರು. ಮೈಸೂರಿನಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ ಅವಧಿಯಲ್ಲಿ ಬ್ರಿಟಿಷರ ವಿರುದ್ಧ ಸುಮಾರು ಮೂರು ದಶ ದಶಕಗಳ ಅವಧಿಯಲ್ಲಿ ನಡೆದ ಕದನಗಳು ಆಂಗ್ಲೋ ಮೈಸೂರು ಕದನಗಳು ಎನ್ನುವರು. ಅಂದ್ರೆ ಮೂವತ್ತು ವರ್ಷಗಳ ಕದ ಮೂವತ್ತು ವರ್ಷಗಳ ಕಾಲ ಏನ್ ನಡೀತೈತಲ್ಲ ಈ ಕದನಗಳನ್ನ ಆಂಗ್ಲೋ ಮೈಸೂರು ಯುದ್ಧಗಳೆಂದು ಕರೆಯುವರು. ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿ ಏನಿರ್ತಾರಲ್ಲ ಇವರ ಸಮಯದಲ್ಲಿ ನಡೆದಂತ ಕದನಗಳಿಗೆ ಇದ್ರ ಬಗ್ಗೆ ಕೊಟ್ಟಿದ್ದೆ ನೋಡಿ. ಇವಾಗ ಈಗ ಕದನ ಯಾವಾಗ ನಡೀತೈತೆ, ಫಸ್ಟು ಸೆಕೆಂಡು ಥರ್ಡು ಫೋರ್ತ್ ಮತ್ತು ಯಾವ ವರ್ಷದಲ್ಲಿ ಮತ್ತು ಆಂಗ್ಲೋ ಮೈಸೂರು ಕದನಗಳ ನಡುವೆ ಯಾರ್ಯಾರ ಮಧ್ಯೆ ನಡೀತೈತೆ ಮತ್ತು ಯಾವ ಒಪ್ಪಂದ ಆಗ್ತೈತೆ ಅನ್ನೋದ್ರ ಬಗ್ಗೆ. ಸಾವಿರದ ಏಳುನೂರ ಅರವತ್ತೇಳರಿಂದ ಅರವತ್ತೊಂಬತ್ತರವರೆಗೆ ಬ್ರಿಟಿಷರು ಮತ್ತು ಹೈದರಾಲಿ ಒಂದ್ ಕಡೆ ಒಂದ್ ಕಡೆ ಬ್ರಿಟಿಷರು, ಇನ್ನೊಂದ್ ಕಡೆ ಹೈದರಾಲಿ ಮಧ್ಯೆ ನಡೀತೈತೆ. ಯಾವುದು ಫಸ್ಟ್ನೇದು, ಒಂದನೇದು. ಓಕೆ, ಆಮೇಲೆ ಇದು ಒಪ್ಪಂದ ಯಾವುದು? ಮದ್ರಾಸ್ ಒಪ್ಪಂದ. ಇದು ಯಾವುದು? ಮದ್ರಾಸ್ ಒಪ್ಪಂದ. ಬ್ರಿಟಿಷ್ ಮತ್ತು ಹೈದರಾಲಿ ಮದ್ರಾಸ್ ಒಪ್ಪಂದ ಆಗ್ತೈತೆ. ಓಕೆ, ಸಾವಿರದ ಏಳುನೂರ ಎಂಬತ್ತರಿಂದ ಎಂಬತ್ನಾಲ್ಕರವರೆಗೆ ಬ್ರಿಟಿಷರು ಬ್ರಿಟಿಷರು ಅದರಲ್ಲಿ ವಾರನ್ ಹೇಸ್ಟಿಂಗ್ಸ್ ಮತ್ತು ಹೈದರಾಲಿ ಹೈದರಾಲಿ ಮರಣ ಹೊಂದ್ತಾರೆ. ಟಿಪ್ಪು ಸುಲ್ತಾನ್ ಮುಂದುವರ್ಸ್ಕೊಳ್ತಾ ಹೋಗ್ತಾನೆ. ಇದನ್ನ ಮಂಗಳೂರು ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮುಕ್ತಾಯಗೊಳ್ತೈತೆ. ನೆಕ್ಸ್ಟ್ ಸಾವಿರದ ಏಳ್ನೂರ ಮೂರರಿಂದ ಸಾವಿರದ ಏಳ್ನೂರ ತೊಂಬತ್ತರಿಂದ ತೊಂಬತ್ತೆರಡು ಒಂದ್ ಕಡೆ ಬ್ರಿಟಿಷರು ಬ್ರಿಟಿಷರ ಕಾರ್ನ್ವಾಲಿಸ್ ಇರ್ತಾನೆ, ಇನ್ನೊಂದ್ ಕಡೆ ಟಿಪ್ಪು ಸುಲ್ತಾನ್ ಇರ್ತಾನೆ. ಶ್ರೀರಂಗಪಟ್ಟಣ ಒಪ್ಪಂದದೊಂದಿಗೆ ಈ ಯುದ್ಧ ಮುಕ್ತಾಯವಾಗುತ್ತೆ. ಫೋರ್ತ್ ಏನಂದ್ರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷರು ವೆಲ್ಲಸ್ಲಿ ಮತ್ತು ಟಿಪ್ಪುವಿನ ನಡುವೆ ನಡೀತೈತೆ. ಬ್ರಿಟಿಷರ ಪರವಾಗಿ ಯಾರು ಇರ್ತಾರೆ? ವೆಲ್ಲಸ್ಲಿ, ಆಮೇಲೆ ಟಿಪ್ಪು ನಡುವೆ ನಡೀತದೆ. ಇದರಲ್ಲಿ ಏನಾಗ್ತಂದ್ರೆ ಟಿಪ್ಪು ಮರಣ ಹೊಂದುತ್ತಾನೆ. ಯಾವುದು? ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ. ಯಾವಾಗ? ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ. ಈಗ ಫೋರ್ತ್ ಕ್ವಶನ್ಸ್ ಏನಪ್ಪಾ ಅಂದ್ರೆ, ಈ ಈ ಕೆಳಗಿನವುಗಳಲ್ಲಿ ಈ ಕೆಳಗಿನವುಗಳಲ್ಲಿ ಹೊಯ್ಸಳ ಚಕ್ರವರ್ತಿ ವಿಷ್ಣುವರ್ಧನನಿಗೆ ಸಂಬಂಧಪಟ್ಟಂತೆ ಯಾವುದು ಸರಿಯಾಗಿದೆ? ವಿಷ್ಣುವರ್ಧನ ಹೊಯ್ಸಳರ ಚಕ್ರವರ್ತಿ ಇರ್ತಾನಲ್ಲ, ವಿಷ್ಣುವರ್ಧನಿಗೆ ಸಂಬಂಧಪಟ್ಟಂತೆ ಯಾವುದು ಯಾವುದು ಸರಿಯಾಗಿದೆ ಅಂತ. ವಿಷ್ಣುವರ್ಧನ ಚೋಳರ ಗಂಗಾವಳಿ ಸಂಸ್ಥಾನವನ್ನು ವಶಪಡಿಸಿಕೊಂಡನು. ವಿಷ್ಣುವರ್ಧನ ಮೂಲತಃ ಜೈನನಾಗಿದ್ದು ವೈಷ್ಣವ ಧರ್ಮಕ್ಕೆ ಪರಿವರ್ತಿತನಾದನು. ವಿಷ್ಣುವರ್ಧನನ ಮೊದಲನೆಯ ನರಸಿಂಹ ದೊರೆಯ ಉತ್ತರಾಧಿಕಾರಿಯಾದನು. ವಿಷ್ಣುವರ್ಧನ ಮೊದಲ ವೈಷ್ಣವನಾಗಿದ್ದು ಜೈನ ಧರ್ಮಕ್ಕೆ ಧರ್ಮಾಂತರಗೊಂಡನು. ಇದರಲ್ಲಿ ಈ ಕೆಳಗಿನವುಗಳಲ್ಲಿ ಯಾವ ಸರಿಯಾಗಿದೆ ಅಂತ ಕೇಳೋಣ. ಇದಕ್ಕೆ ಸರಿಯಾದ ಉತ್ತರ ಯಾವುದಂದ್ರೆ ಇದು ವಿಷ್ಣುವರ್ಧನ ಮೂಲತಃ ಜೈನನಾಗಿದ್ದು, ಇವನು ಜೈನ ಧರ್ಮವನಾಗಿರ್ತಾನೆ. ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡ್ತಾನೆ? ವೈಷ್ಣವ ಧರ್ಮಕ್ಕೆ ಮತಾಂತರ ಹೊಂದ್ತಾನೆ ಅಥವಾ ಪರಿವರ್ತನೆ ಆಗ್ತಾನೆ. ಪಿಕ್ಚರ್ ಇಲ್ಲಿದೆ ನೋಡಿ, ಇವನೇ ವಿಷ್ಣುವರ್ಧನ. ಹ್ಮ್ ಇವರೇ. ನೆಕ್ಸ್ಟ್ ವಿಷ್ಣುವರ್ಧನ ಮೂಲತಃ ಜೈನನಾಗಿದ್ದು ವೈಷ್ಣವ ಧರ್ಮಕ್ಕೆ ಪರಿವರ್ತನೆ ಆದ. ಹೊಯ್ಸಳ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯವನು ಯಾರು? ವಿಷ್ಣುವರ್ಧನ. ಇವನಿಗೆ ಈ ಅರಸನಿಗೆ ಆ ಬಿಟ್ಟಿಂಗ ಅಥವಾ ಬಿಟ್ಟಿದೇವ, ಬಿಟ್ಟಿಂಗ, ಬಿಟ್ಟಿದೇವ ಅಥವಾ ವಿಷ್ಣುವರ್ಧನ ಅಂತೇಳಿ ಬಿರುದಿರ್ತಾವ. ಯಾರಿಗೆ? ವಿಷ್ಣುವರ್ಧನಿಗೆ. ಇವನು ವಿಶಿಷ್ಟ ಅದ್ವೈತ ಸಿದ್ಧಾಂತ ಪ್ರತಿಪಾದಕ ರಾಮಾನುಜಾಚಾರ್ಯರನ್ನು ರಾಮಾನುಜಾಚಾರ್ಯರು ಬಿಟ್ಟಿದೇವ ವಿಷ್ಣುವರ್ಧನ ಆಶ್ರಯದಲ್ಲಿ ಬಂದು ಕರ್ನಾಟಕದಾದ್ಯಂತ ವಿಶಿಷ್ಟ ಅದ್ವೈತ ತತ್ವವನ್ನು ಪ್ರಚಾರ ಮಾಡಿದರು. ರಾಮಾನುಜಾಚಾರ್ಯರು ಏನ್ ಮಾಡ್ತಾರ ಅಂದ್ರ ಇವನು ಆಸ್ಥಾನಕ್ಕೆ ಬಂದು ಏನ್ ಮಾಡ್ತಾನೆ, ಇಲ್ಲಿ ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡುತ್ತಾನೆ. ನೆಕ್ಸ್ಟ್ ನಂತರ ವಿಷ್ಣುವರ್ಧನ ಮೂಲತಃ ಜೈನನಾಗಿದ್ದರು ವೈಷ್ಣವ ಧರ್ಮಕ್ಕೆ ಪರಿವರ್ತನೆ ಆಗಿದ್ದು. ಫಸ್ಟ್ ಏನಾಗಿರ್ತಾನೆ ಅಂದ್ರೆ ಇವನು ಮೂಲತಃ ಜೈನ ಧರ್ಮನಾಗಿ ನಂತರ ವೈಷ್ಣವ ಧರ್ಮಕ್ಕೆ ಪರಿವರ್ತನೆ ಆಗ್ತಾನೆ. ಇವನು ಚೋಳರಿಂದ ಸಾವಿರದ ನೂರ ಹದಿನಾಲ್ಕರಲ್ಲಿ ಅಂದ್ರೆ ಹನ್ನೊಂದು ನೂರ ಹದಿನಾಲ್ಕರ ತಲಕಾಡು ಯುದ್ಧದಲ್ಲಿ ತಲಕಾಡು ಯುದ್ಧದಲ್ಲಿ ಗಂಗಾವಾಡಿಯನ್ನು ಗೆದ್ದು ತಲಕಾಡುಗೊಂಡ ಎಂಬ ಬಿರುದನ್ನು ಪಡೆದನು. ಇವನು ಬಿರುದನ್ನು ಯಾವುದು ಇಂಪಾರ್ಟೆಂಟ್ ಯಾವುದು ಟೈಟಲ್ ಟೈಟಲ್ ಯಾವುದಂದ್ರೆ ತಲಕಾಡುಗೊಂಡ ಅಂತೇಳಿ ಬಿರುದು ಪಡಿತಾನೆ.
ಈ ವಿಜಯದ ನೆನಪಿಗಾಗಿ ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯವನ್ನು ದೇವಾಲಯವನ್ನು ಹಾಗೂ ಬೇಲೂರಿನ ಚನ್ನಕೇಶವ ಚನ್ನಕೇಶವ ದೇವಾಲಯ ಮತ್ತೊಂದು ಹೆಸರೇನು ವಿಜಯನಾರಾಯಣ ದೇವಾಲಯವನ್ನು ಕಟ್ಟಿಸಿದನು. ನಂತರ ಇದರ ನೆನಪಿಗಾಗಿ ಹೊರಡಿಸಿದ ನಾಣ್ಯಗಳು ನೊಳಂಬವಾಡಿಗೊಂಡ, ಶ್ರೀ ತಲಕಾಡುಗೊಂಡ ಎಂಬ ಬಿರುದನ್ನು ಹೊಂದಿದವು. ನೆಕ್ಸ್ಟ್ ಐದನೇ ಕ್ವಶನ್ಸ್, ಐದನೇ ಪ್ರಶ್ನೆ ಯಾವುದಂದ್ರೆ ಬೀದರ್ ಬೀದರ್ನಲ್ಲಿ ಪ್ರಸಿದ್ಧವಾದ ಮದ್ರಾಸ ಸ್ಥಾಪಿಸಿದವರು. ಬೀದರ್ನಾಗ ಏನಂದ್ರೆ ಮದ್ರಾಸ ಇದೆಯಲ್ಲ, ಅದರ ಸ್ಥಾಪಕರು ಯಾರಂತ ಕೇಳ್ಯಾರ. Ali Adil Shah, Ali Adil Shah, Mohammad Gawan, Mohammad Shah one first, ಆಮೇಲೆ ಅಲ್ಲಾವುದ್ದೀನ್ ಬಹಮನ್ ಶಾ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಮೊಹಮ್ಮದ್ ಗವಾನ್ ರವರು ಏನ್ ಮಾಡ್ತಾರೆ ಅಂದ್ರ ಈ ಬೀದರ್ನಲ್ಲಿ ಪ್ರಸಿದ್ಧವಾದ ಮದ್ರಾಸವನ್ನು ಸ್ಥಾಪಿಸಿದರು. ನೆಕ್ಸ್ಟ್, ಬೀದರ್ನಲ್ಲಿ ಪ್ರಸಿದ್ಧವಾದ ಮದ್ರಾಸವನ್ನು ಮೊಹಮ್ಮದ್ ಗವಾನ್ ಸ್ಥಾಪಿಸಿದನು ಸಾವಿರದ ನಾಲ್ಕುನೂರ ಅರವತ್ತರಲ್ಲಿ. ನೆಕ್ಸ್ಟ್ ಏನದಂದ್ರೆ ದಕ್ಕನಿನ ಬಹುಮನಿ ಸುಲ್ತಾನರ ಪ್ರಧಾನ ಮಂತ್ರಿ ಮೊಹಮ್ಮದ್ ಗವಾನ್ ಕವಿ ಮತ್ತು ಗದ್ಯ ಬರಹ ಬರಹಗಾರನಾಗಿದ್ದು ಸಾಮಾನ್ಯ ಹಾಗೂ ಸಮರ್ಥ ಆಡಳಿತಗಾರ. ಇವನು ಮೊಹಮ್ಮದ್ ಗವಾನ್ ಇರ್ತಾನಲ್ಲ, ಇವನು ಕವಿಯಾಗಿರ್ತಾನೆ ಮತ್ತು ಗದ್ಯ ಬರಹಗಳನ್ನು ಬರೆಯುವಂತನಾಗಿರ್ತಾನೆ. ಇವನು ಸಾಮಾನ್ಯ ಹಾಗೂ ಸಮರ್ಥ ಆಡಳಿತಗಾರ, ಆಡಳಿತದ ಆಡಳಿತದಲ್ಲಿ ಕೂಡ ನಿಪುಣತೆಯನ್ನು ಹೊಂದಿರ್ತಾನೆ. ಮೂರನೇ ಮೊಹಮ್ಮದನ ಅವಧಿಯಲ್ಲಿ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾನೆ. ಇವನು ಮೂರನೆಯ ಮೊಹಮ್ಮದನ ಅವಧಿಯಲ್ಲಿ ಏನ್ ಮಾಡ್ತಾನೆ, ಪಿ ಎಂ ಪ್ರಧಾನಮಂತ್ರಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾನೆ. ಮೊಹಮ್ಮದ್ ಗವಾನನ ಮದ್ರಾಸ ಎಂದೇ ಖ್ಯಾತಿಯಾದ ಇಸ್ಲಾಮಿಕ್ ಕಾಲೇಜ್ ಪ್ರಸಿದ್ಧ ವಿಶ್ವವಿದ್ಯಾಲಯ ಬೀದರ್ನಲ್ಲಿ ಸ್ಥಾಪಿಸಲಾಗಿದೆ. ಇದೇನಂದ್ರೆ ಈ ಇದೇನದಲ್ಲಿ ಇದು ಬೀದರ್ನಲ್ಲಿ ಇದೆ. ಇದು ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪಿ ಶೈಲಿಯಲ್ಲಿದ್ದು ಸುಮಾರು ಎರಡ್ನೂರ ನಲವತ್ತೆರಡು ಅಡಿ ಉದ್ದ, ಎರಡ್ನೂರ ಇಪ್ಪತ್ತೆರಡು ಅಡಿ ಅಗಲ, ಐವತ್ತಾರು ಅಡಿ ಎತ್ತರವನ್ನು ಮೂರು ಅಂತಸ್ತಿನ ಕಟ್ಟಡವನ್ನು ಹೊಂದಿದೆ. ಮೂರು ಅಂತಸ್ತಿನ ಕಟ್ಟಡವನ್ನು ಹೊಂದಿದೆ. ಇಲ್ಲಿ ಒಂದು ಸ್ಮಾರಕ ಸ್ಮಾರಕ ಮಿನಾರ್, ಮಸೀದಿ, ಪ್ರಯೋಗಾಲಯ, ಉಪನ್ಯಾಸ ಸಭಾಂಗಣಗಳು, ವಿದ್ಯಾರ್ಥಿ ಕೋಶ, ಅಗಾಧವಾದ ಪ್ರಾಂಗಣ ಕಂಡು ಬರುತ್ತದೆ. ಈ ಮದ್ರಾಸದಲ್ಲಿ ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ ಅಲ್ಲಾವುದ್ದೀನ್ ಹಸನ್ ಬಹುಮನ್ ಶಾ ಬಹುಮನಿ ಮನೆತನದ ಆಡಳಿತಕ್ಕೆ ಅಸ್ತಿವಾರವನ್ನು ಹಾಕಿಸ್ತಾನೆ. ಅಂದ್ರ ಬಹುಮನಿ ಮನೆತನ ಹೊಸದಾಗಿ ಸ್ಥಾಪನೆ ಮಾಡ್ತಾರಲ್ಲ, ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ ಅಲ್ಲಾವುದ್ದೀನ್ ಹಸನಿ ಬಹುಮನಿ ಶಾ ಅನ್ನುವನು ಈ ಆಡಳಿತವನ್ನು ಪ್ರಾರಂಭಿಸಿದನು. ಬಹುಮನಿ ದೊರೆ ಫಿರೋಜ್ ಶಾನು ಫಿರೋಜಾಬಾದ್ ಎಂಬ ಹೊಸ ರಾಜಧಾನಿಯನ್ನು ನಿರ್ಮಿಸಿದೆ ನಿರ್ಮಿಸಿದ್ದು ದೌಲತಾಬಾದ್ನಲ್ಲಿ ಖಗೋಳ ವೀಕ್ಷಣಾಲಯವನ್ನು ಆರಂಭಿಸಿದನು. ಏನ್ ಮಾಡ್ತಾನಂದ್ರೆ ಇದು ಖಗೋಳ ವೀಕ್ಷಣಾಲಯ ಆರಂಭಿಸ್ತಾನ. ಆಮೇಲೆ ಬಹುಮನಿ ದೊರೆ ಫಿರೋಜ್ ಶಾನು ಫಿರೋಜಾಬಾದ್ನಲ್ಲಿ ಹೊಸ ರಾಜಧಾನಿಯನ್ನು ಏನ್ ಮಾಡ್ತಾನೆ ಅಂದ್ರೆ ನಿರ್ಮಿಸಿದನು. ಹೊಸ ರಾಜಧಾನಿಯನ್ನು ನಿರ್ಮಾಣ ಮಾಡ್ತಾನೆ.
ಆರನೇ ಕ್ವಶನ್ಸು, ಯಾವ ಅರಸರ ಕಾಲದಲ್ಲಿ ಚೀನಾದ ಬೌದ್ಧ ಯಾತ್ರಿ ಉಯೆನ್ ಸ್ತ್ಯಾಂಗ್ ಕರ್ನಾಟಕಕ್ಕೆ ಭೇಟಿ ನೀಡಿದನು? ಯಾರಿದ್ರು ಅವಾಗ, ಯಾವ ಅರಸರ ಕಾಲದಲ್ಲಿ? ಚಾಲುಕ್ಯರ ಸಾಮ್ರಾಜ್ಯದ ಎರಡನೇ ಪುಲಕೇಶಿನ, ಅಥವಾ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯನ, ಮತ್ತು ಅಥವಾ ಸಿ ಗುಪ್ತ ಸಾಮ್ರಾಜ್ಯದ ಎರಡನೇ ಚಂದ್ರಗುಪ್ತನ, ಡಿ ಆಯ್ಕೆ ಗುಪ್ತ ಸಾಮ್ರಾಜ್ಯದ ಸಮುದ್ರಗುಪ್ತನ ಅಂತೇಳಿ. ಇದರಲ್ಲಿ ಸರಿಯಾದ ಉತ್ತರ ಚಾಲುಕ್ಯರ ಸಾಮ್ರಾಜ್ಯದ ಎರಡನೆಯ ಪುಲಕೇಶಿ. ಯಾರು? ಚಾಲುಕ್ಯ ಸಾಮ್ರಾಜ್ಯದ ಎರಡನೇ ಪುಲಕೇಶಿ ಇವನ ಕಾಲದ. ಬದಾಮಿ ಚಾಲುಕ್ಯರ ಸಾಮ್ರಾಜ್ಯದ ಪ್ರಸಿದ್ಧ ಅರಸ ಎರಡನೇ ಪುಲಕೇಶಿಯ ಅವಧಿಯಲ್ಲಿ ಚೀನಾದ ಬೌದ್ಧ ಯಾತ್ರಿಕ ಉಯೆನ್ ಸ್ತ್ಯಾಂಗ್ ಭೇಟಿ ನೀಡಿದನು. ಇವನು ತನ್ನ C U C U K ಕೃತಿಯಲ್ಲಿ ಪುಲಕೇಶಿಯ ಪರಾಕ್ರಮ, ರಾಜ್ಯನಿಷ್ಠೆಗಳನ್ನು ವರ್ಣಿಸಿ ವರ್ಣಿಸಿ ಹೊಗಳಿದ್ದಾನೆ. ಹರ್ಷನ ಆಸ್ಥಾನಕ್ಕೂ ಉಯೆನ್ ಸ್ತ್ಯಾಂಗ್ ಭೇಟಿ ನೀಡಿ ನೀಡಿದನು. ಉಯೆನ್ ಸ್ತ್ಯಾಂಗ್ ಭಾರತದಲ್ಲಿ ಕೈಗೊಂಡ ತನ್ನ ಪ್ರವಾಸದ ಅನುಭವವನ್ನು ಪ್ರಸಿದ್ಧ ಸಿ ಯು ಕೆ ಗ್ರಂಥದಲ್ಲಿ ಸ್ಪಷ್ಟತೆ, ನಿಖರತೆ ಮತ್ತು ಸುಂದರ ಶೈಲಿಯಲ್ಲಿ ಹಂಚಿಕೊಂಡಿದ್ದಾನೆ. ಇವನು ವರ್ಧನರ ಹರ್ಷವರ್ಧನ, ಬದಾಮಿ ಚಾಲುಕ್ಯರ ಎರಡನೇ ಪುಲಕೇಶಿ ಮತ್ತು ಪಲ್ಲವರ ಒಂದನೇ ನರಸಿಂಹವರ್ಮನ ಆಸ್ಥಾನಕ್ಕೆ ಭೇಟಿ ನೀಡಿದನು. ಇವನು ಯಾರ್ಯಾರ ಬಳಿ ನೀಡಿದ? ಹರ್ಷವರ್ಧನ, ವರ್ಧನರ ವರ್ಧನರ ಸಾಮ್ರಾಜ್ಯದ ಹರ್ಷವರ್ಧನ, ಆಮೇಲೆ ಬದಾಮಿ ಚಾಲುಕ್ಯರ ಎರಡನೇ ಪುಲಕೇಶಿ, ನಂತರ ಪಲ್ಲವರ ನರಸಿಂಹವರ್ಮನ ಆಸ್ಥಾನಕ್ಕೆ ಭೇಟಿ ನೀಡಿದನು. ಕ್ವಶನ್ ನಂಬರ್ ಸೆವೆನ್, ತುಕ್ಕು ಹಿಡಿಯುವುದರಿಂದ ಕಬ್ಬಿಣದ ತೂಕ ಏನ ಏನಾಗುತ್ತಪ್ಪ? ತುಕ್ಕು ಒಂದು ಕಬ್ಬಿಣ ಏನಾಗ್ತೈತೆ ಅಂದ್ರೆ ತುಕ್ಕು ಹಿಡಿತಂದ್ರೆ ಒಂದು ತೂಕ ಏನು ಹೆಚ್ಚಾಗುತ್ತಾ, ಕಡಿಮೆ ಆಗುತ್ತಾ, ತಟಸ್ಥವಾಗಿರ್ತೈತೆ, ಇರೋದಿಲ್ಲ ಅಂತ. ಆಯ್ಕೆ ಒಂದನೇದು ಏನಪ್ಪ ಅಂದ್ರೆ ಕಡಿಮೆ ಆಗುತ್ತದೆ, ತುಕ್ಕು ಹಿಡಿಯೋದು ಕಡಿಮೆ ಆಗುತ್ತದೆ. ಬಿ ಆಯ್ಕೆ ಹೆಚ್ಚಾಗುತ್ತದೆ, ಸಿ ಸಮಾನವಾಗಿ ಉಳಿಯುತ್ತದೆ, ಡಿ ನಿಖರವಾಗಿ ಹೇಳಲಾಗೋದಿಲ್ಲ. ಅಂದ್ರೆ ಯಾವ ತರ ಆಗ್ತೈತೆ ಅಂತ ಹೇಳಲಾಗೋದಿಲ್ಲ. ಸರಿಯಾದ ಉತ್ತರ ಯಾವುದು ಅಂದ್ರೆ ತುಕ್ಕು ಹಿಡಿಯೋದ್ರಿಂದ ಹೆಚ್ಚಾಗುತ್ತದೆ ಅಂತೇಳಿ. ಕಬ್ಬಿಣವನ್ನು ವಾತಾವರಣದ ಗಾಳಿಗೆ ಇಟ್ಟಾಗ ವಾತಾವರಣದಲ್ಲಿ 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 ಕಬ್ಬಿಣವನ್ನು ವಾತಾವರಣದ ಗಾಳಿಗೆ ಇಟ್ಟಾಗ ವಾತಾವರಣದಲ್ಲಿ ತೇವಯುತವಾದ ಗಾಳಿಯಲ್ಲಿರುವ ಆಮ್ಲಜನಕವು ಕಬ್ಬಿಣದೊಂದಿಗೆ ವರ್ತಿಸಿ ಕಬ್ಬಿಣದ ಆಕ್ಸೈಡ್ ಉತ್ಪತ್ತಿಯಾಗುವ ಮೂಲಕ ಕಬ್ಬಿಣ ತುಕ್ಕು ಹಿಡಿಯುತ್ತದೆ. ಕಬ್ಬಿಣವು ತುಕ್ಕು ಹಿಡಿದಾಗ ಅದರ ತೂಕವು ಹೆಚ್ಚಾಗುತ್ತದೆ. ಇದು ರಾಸಾಯನಿಕ ಕ್ರಿಯೆಯಾಗಿದ್ದು ತುಕ್ಕು ಹಿಡಿಯುವುದನ್ನು ತಡೆಯಲು ಸತುವಿನ ಕೋಟಿಂಗ್ ಅಥವಾ ಕಬ್ಬಿಣದ ಲೇಪನವನ್ನು ಏನ್ ಮಾಡ್ತಾರೆ ಅಂದ್ರೆ ಲೇಪನವನ್ನು ಮಾಡಲಾಗುತ್ತೆ. ಅಂದ್ರೆ ಅದಕ್ಕೆ ಒಂಥರ ಬಣ್ಣ ಇದ್ದಂಗೆ ಇರ್ತೈತೆ, ಅದು ಅಂಟಿಸ್ತಾರೆ. ಅದನ್ನು ಕಬ್ಬಿಣದಲ್ಲಿ ತುಕ್ಕು ಎಂಬುದನ್ನು ಫೆರಾಸ್ ಫೆರಿಕ್ ಆಕ್ಸೈಡ್ ಅಂತ ಕರೀತಾರೆ. ಇದನ್ನ ಏನಂತ ಕರೀತಾರೆ? ತುಕ್ಕು ಹಿಡಿಯುವುದನ್ನು ಫೆರಾಸ್ ಫೆರಾಸ್ ಫೆರಿಕ್ ಆಕ್ಸೈಡ್ ಅಂತೇಳಿ ಕರೀತಾರೆ.
ಕ್ವಶನ್ ನಂಬರ್ ಎಂಟು ನೋಡೋಣ. ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ಒಬ್ಬ ವ್ಯಕ್ತಿ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾದಲ್ಲಿ ನೇರವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋಗುತ್ತಾನೆ? ಒಬ್ಬ ವ್ಯಕ್ತಿಗೇನಾದರೂ ಮೂಲಭೂತ ಹಕ್ಕುಗಳು ಇರ್ತಾವಲ್ಲ, ಅದು ಉಲ್ಲಂಘನೆ ಆಯ್ತಂದ್ರ ನೇರವಾಗಿ ಸರ್ವೋಚ್ಚ ನ್ಯಾಯಾಲಯ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗುತ್ತಾನೆ. ಅಂದ್ರೆ ಯಾವ ಆರ್ಟಿಕಲ್ ಪ್ರಕಾರ ಹೋಗುತ್ತಾನೆ ಅಂತೇಳಿ ಇದು ಕ್ವಶನ್ಸ್ ಇದೆ. ಇದು ಏನದಂದ್ರೆ ಆಯ್ಕೆ ಎ ಆಯ್ಕೆ ಎ ಪ್ರಕಾರ ಮೂವತ್ತೊಂದನೇ ವಿಧಿ, ಬಿ ಪ್ರಕಾರ ಮೂವತ್ತೆರಡನೇ ವಿಧಿ, ಸಿ ಪ್ರಕಾರ ಇಪ್ಪತ್ತೆಂಟನೇ ವಿಧಿ, ಡಿ ಪ್ರಕಾರ ಇಪ್ಪತ್ತೊಂಬತ್ತನೇ ವಿಧಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಮೂವತ್ತೆರಡನೇ ವಿಧಿಯ ಪ್ರಕಾರ. ಎಷ್ಟು? ತರ್ಟಿ ಟು ಆರ್ಟಿಕಲ್. ಇದರ ಪ್ರಕಾರ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಅವರು ಹೋಗ್ಬೋದು. ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದಾಗ ಸುಪ್ರೀಂ ಕೋರ್ಟ್ ನೂರ ಮೂವತ್ತೊಂಬತ್ತನೇ ವಿಧಿ ಮತ್ತು ಹೈಕೋರ್ಟ್ ಎರಡುನೂರ ಇಪ್ಪತ್ತಾರನೇ ವಿಧಿ ಅನ್ವಯ ಐದು ರಿಟ್ಟುಗಳನ್ನು ಹೊರಡಿಸಬಹುದು. ಎಷ್ಟು? ಐದು ರಿಟ್ಟುಗಳನ್ನು. ಎಷ್ಟು? ಐದು ರಿಟ್ಟುಗಳನ್ನು ಐದು ರಿಟ್ಟುಗಳನ್ನು ಏನಾಗ್ತೈತೆ ಅಂದ್ರೆ ಇಲ್ಲೇನು ಆರ್ಟಿಕಲ್ ಸುಪ್ರೀಂ ಕೋರ್ಟ್ ನೂರ ಮೂವತ್ತೊಂಬತ್ತು, ಹೈಕೋರ್ಟ್ ಎಷ್ಟಪ್ಪ ಅಂದ್ರೆ ಎರಡುನೂರ ಇಪ್ಪತ್ತಾರು ಪ್ರಕಾರ. ನಂತರ ಮೂವತ್ತೆರಡನೇ ವಿಧಿ ಸಂವಿಧಾನದ ಪರಿಹಾರ ಹಕ್ಕನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಕರೀತಾರೆ. ಏನಿದೆ ಮೂವತ್ತೆರಡನೇ ವಿಧಿ ಅದಲ್ಲ, ಇದನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಕರೆದಿದ್ದಾರೆ. ನೆಕ್ಸ್ಟ್, ಸಂವಿಧಾನದ ಇಪ್ಪತ್ತೊಂಬತ್ತನೇ ವಿಧಿಯು ಭಾಷಾ ಅಲ್ಪಸಂಖ್ಯಾತರ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಹಿತರಕ್ಷಣೆಯನ್ನು ಕಾಯ್ದುಕೊ ಕಾಯ್ದುಕೊಂಡಿದೆ ಅಥವಾ ಕಾಯ್ದುಕೊಳ್ಳುತ್ತದೆ. ಇದ್ಯಾವುದು? ಇಪ್ಪತ್ತೊಂಬತ್ತನೇ ಆರ್ಟಿಕಲ್. ನೆಕ್ಸ್ಟ್, ಸಂವಿಧಾನದ ಇಪ್ಪತ್ತೆಂಟನೇ ವಿಧಿಯು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ನಡೆಯುವ ಧಾರ್ಮಿಕ ಶಿಕ್ಷಣದಲ್ಲಿ ಅಥವಾ ಧಾರ್ಮಿಕ ಉಪಾಸನೆಯಲ್ಲಿ ಹಾಜರಾಗುವ ಸ್ವಾತಂತ್ರ್ಯದ ಬಗ್ಗೆ ತಿಳಿಸುತ್ತದೆ. ಎಷ್ಟನೇ ವಿಧಿ ತಿಳಿಸುತ್ತದೆ? Article twenty eight. ಮೂಲ ಸಂವಿಧಾನದ ಮೂವತ್ತೊಂದನೇ ವಿಧಿ ಅನ್ವಯ ಆಸ್ತಿ ಹಕ್ಕನ್ನು ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ನೀಡಲಾಗಿತ್ತು. ಎಷ್ಟನೇ ಆರ್ಟಿಕಲ್? ಮೂಲ ಸಂವಿಧಾನದಲ್ಲಿ ಫಸ್ಟ್ ಏನು ಸಂವಿಧಾನ ಇತ್ತಲ್ಲ ಅವಾಗ ಅದರ ಪ್ರಕಾರ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ನಲವತ್ನಾಲ್ಕನೇ ತಿದ್ದುಪಡಿ ಅನ್ವಯ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕು ಪಟ್ಟಿಯಿಂದ ತೆಗೆದುಹಾಕಿ ಮುನ್ನೂರ ಎ ವಿಧಿ ಅನ್ವಯ ಕಾನೂನಿನ ಹಕ್ಕನ್ನಾಗಿ ಮಾಡಲಾಗಿದೆ. ಎಷ್ಟು? ತ್ರೀ ಹಂಡ್ರೆಡ್ ಎ ಪ್ರಕಾರ ಇದು ಯಾವುದು? ಕಾನೂನಿನ ಹಕ್ಕು ಹಕ್ಕನ್ನಾಗಿ ಮಾಡಲಾಯಿತು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಾಜ್ಯ ನಿರ್ದೇಶಕ ತತ್ವಗಳನ್ನು ನಾವೆಲ್ ಫೀಚರ್ ಎಂದು ಕರೆದಿದ್ದಾರೆ. ಇದೇನು ರಾಜ್ಯ ನಿರ್ದೇಶಕ ತತ್ವಗಳವನ್ನಲ್ಲ, ಇದನ್ನ ಏನಂತ ಕರೀತಾರೆ ಅಂದ್ರ ನಾವೆಲ್ ಫೀಚರ್ಸ್ ಎಂದು ಕರೆದಿದ್ದಾರೆ. ಅಂದರೆ ನಾವೀನ್ಯತೆ ಲಕ್ಷಣ ಎಂದು ಹೇಳಲಾಗುತ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಒಂಬತ್ತು, ಲಾಫಿಂಗ್ ಗ್ಯಾಸ್ ಅಂದ್ರೆ ನಗೆ ಅನಿಲ ಯಾವುದು? ಈ ಕೆಳಗಿನವುಗಳಲ್ಲಿ ಏನದಲ್ಲ, ನಗಿಸುವ ಅನಿಲ ಅಥವಾ ನಗೆ ಅನಿಲ ಅಂತೇಳಿ ಯಾವುದನ್ನು ಕರೆಯಲಾಗುತ್ತದೆ ಅಂತ ಇದೆ. ಅದರಲ್ಲಿ ಆಯ್ಕೆ ಎ ಆಯ್ಕೆ ಕಾರ್ಬನ್ ಡೈಆಕ್ಸೈಡ್, ಬಿ ಆಯ್ಕೆ ಸಲ್ಫರ್ ಡೈಆಕ್ಸೈಡ್, ಸಿ ಆಯ್ಕೆ ನೈಟ್ರೋಜನ್ ಡೈಆಕ್ಸೈಡ್, ಡಿ ಆಯ್ಕೆ ನೈಟ್ರಸ್ ಆಕ್ಸೈಡ್ ಅಂತೇಳಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದು? ನೈಟ್ರಸ್ ಆಕ್ಸೈಡ್ ಅಂತೇಳಿ. ನೈಟ್ರಸ್ ಆಕ್ಸೈಡ್ ಏನಂತೀವಲ್ಲ, ಎನ್ನು ಅಂತೀವಲ್ಲ, ಅನ್ನು ನಗಿಸುವ ಅನಿಲ ಅಥವಾ ಲಾಫಿಂಗ್ ಗ್ಯಾಸ್. ಏನು ನಗಿಸುವ ಅನಿಲ ಅಥವಾ ಲಾಫಿಂಗ್ ಗ್ಯಾಸ್ ಅಥವಾ ಹ್ಯಾಪಿ ಗ್ಯಾಸ್ ಅಂದ್ರೆ ಸಂತೋಷದ ಅನಿಲ ಅಂತ ಕೂಡ ಕರಿತೀವಿ. ನೈಟ್ರಸ್ ಆಕ್ಸೈಡ್ ಎಂಬುದು ಒಂದು ರಾಸಾಯನಿಕ ವಸ್ತು. ಇದೊಂದು ರಾಸಾಯನಿಕ ವಸ್ತು. ಇದು ಕೊಠಡಿ ಉಷ್ಣತೆಯ ಬಣ್ಣವಿಲ್ಲದ, ಉರಿಯದ ಹಾಗೂ ವಾಸನೆ ಉಳ್ಳ ಅನಿಲವಾಗಿದೆ. ಓಕೆ, ನೆಕ್ಸ್ಟ್ ಇದನ್ನು ಶಸ್ತ್ರಚಿಕಿತ್ಸೆಯಲ್ಲಿ ಹಾಗೂ ದಂತ ಚಿಕಿತ್ಸೆಯಲ್ಲಿ ಅಥವಾ ಅರವಳಿಕೆ ಹಾಗೂ ನೋವು ನಿವಾರಕವಾಗಿ ಬಳಸಲಾಗುತ್ತದೆ. ಇದು ಎಲ್ಲೆಲ್ಲಿ ಬಳಸ್ತಾ ಬಳಸ್ತಾರೆ ಅಂದ್ರೆ ನೈಟ್ರಸ್ ಆಕ್ಸೈಡ್ ಶಸ್ತ್ರಚಿಕಿತ್ಸೆಗೆ ಬಳಸ್ತಾರೆ, ದಂತ ಚಿಕಿತ್ಸೆಗೆ ಬರ್ತಾ ಬಳಸ್ತಾರೆ, ಅರವಳಿಕೆಯಲ್ಲಿ ಬಳಸ್ ಬಳಸ್ತಾರೆ, ಆಮೇಲೆ ನೋವು ನಿವಾರಕವಾಗಿ ಕೂಡ ಬಳಸಲಾಗುತ್ತದೆ. ನೆಕ್ಸ್ಟ್ ಯಾವುದಂದ್ರೆ ನೈಟ್ರಸ್ ಆಕ್ಸೈಡ್ ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾದ ಅನಿಲವಾಗಿದೆ. ಹಸಿರು ಮನೆ ಪರಿಣಾಮಕ್ಕೆ ಇದು ಇದು ಕೂಡ ಒಂದು ಕಾರಣವಾಗಿದೆ. ಇದನ್ನ ನೈಟ್ರಸ್ ಆಕ್ಸೈಡ್ ಅನ್ನ ರಾಕೆಟ್ಗಳಲ್ಲಿ ಆಕ್ಸಿಡೈಸರ್ ಆಗಿ ಮತ್ತು ಮೋಟಾರ್ ರೇಸ್ನಲ್ಲಿ ಎಂಜಿನ್ಗಳ ಸಾಮರ್ಥ್ಯ ಹೆಚ್ಚಿಸಲು ಬಳಸಲಾಗುತ್ತದೆ. ಸಲ್ಫರ್ ಡೈಆಕ್ಸೈಡ್ ಜ್ವಾಲಾಮುಖಿಗಳಿಂದ ಬಿಡುಗಡೆಯಾಗುವ ಅನಿಲವಾಗಿದೆ. ಸಲ್ಫರ್ ಡೈಆಕ್ಸೈಡ್ ಅನ್ನು ಜ್ವಾಲಾಮುಖಿ ಏನು ಬರ್ತಾವಲ್ಲ ಅದರಿಂದ ಬಿಡುಗಡೆಯಾಗುವ ಅನಿಲವಾಗಿದೆ. ಸಲ್ಫೂರಿಕ್ ಆಮ್ಲವನ್ನು ಆಮ್ಲಗಳ ರಾಜ್ಯ ಅಥವಾ ರಾಸಾಯನಿಕಗಳ ರಾಜ್ಯ ಅಥವಾ ಆಯಿಲ್ ಆಫ್ ವಿಟ್ರಾಯಿಲ್ ಎಂದು ಎನ್ನುವರು. ಯಾವುದು? ಸಲ್ಫರಿಕ್ ಆಮ್ಲವನ್ನ. ಯಾವ ಆಮ್ಲವನ್ನ? ಸಲ್ಫರಿಕ್ ಆಮ್ಲವನ್ನ ಏನಂತ ಕರೀತಾರೆ? ಆಮ್ಲಗಳ ರಾಜ್ಯ ಅಥವಾ ರಾಸಾಯನಿಕ ರಾಜ್ಯ ಅಥವಾ ಆಯಿಲ್ ಆಫ್ ವಿಟ್ರಾಯಿಲ್ ಎಂದು ಕರೆಯಲಾಗುತ್ತದೆ. ಬ್ಯಾಟರಿಗಳಲ್ಲಿ ಪ್ರಬಲ ಸಲ್ಫರಿಕ್ ಆಮ್ಲ ಬಳಸಲಾಗುತ್ತದೆ. ನಾವೇನು ಬ್ಯಾಟರಿ ಯೂಸ್ ಮಾಡ್ತೀವಲ್ಲ ಅದರಲ್ಲಿ ಟ್ರ್ಯಾಕ್ಟರು ವೆಹಿಕಲ್ಸ್ ಏನಿರ್ತದಲ್ಲ ಅದರಲ್ಲಿ ಏನಂದ್ರೆ ಪ್ರಬಲವಾಗಿ ಸಲ್ಫರಿಕ್ ಆಮ್ಲವನ್ನು ಬಳಸಲಾಗುತ್ತದೆ ಬಳಸಲಾಗುತ್ತದೆ.
ಸ್ನೇಹಿತರೆ, ಈಗ ಪಾರ್ಟ್ P S I ಎರಡು ಸಾವಿರದ ಹತ್ತೊಂಬತ್ತರ ಕ್ವಶನ್ ಪೇಪರ್ ಪಾರ್ಟ್ ಟು ನೋಡಿದ್ರಿ. ಈಗ ಪಾರ್ಟ್ ಒನ್ ಕೂಡ ಈಗ ಕಂಪ್ಲೀಟ್ ಮಾಡಿದ್ವಿ. ಅದರಲ್ಲಿ ಕೂಡ ಹತ್ತು ಕ್ವಶನ್ಸ್ ಕಂಪ್ಲೀಟ್ ಆಗಿದೆ. ಅದರಲ್ಲಿ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಏನಿದಾವೆ, ಆ ಪಾರ್ಟ್ ಒನ್ ವಿಡಿಯೋ ನೋಡ್ಬೇಕಂದ್ರೆ ಅದರಲ್ಲಿ ಇದೆ, ತಾವು ಕೂಡ ಆ ವಿಡಿಯೋನ ನೋಡಬಹುದು. ಎಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕಾದ thank you, ಧನ್ಯವಾದಗಳು.